Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P T C L ಕೌನ್ಸ್ಲಿಂಗಲ್ಲಿ ನಿಮಗೆ ಏನೆಲ್ಲ ದಾಖಲೆಗಳು ಕೇಳ್ತಾರೆ, ಆ, ಏನೆಲ್ಲ ರೆಡಿ ಮಾಡ್ಕೋಬೇಕು ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ ಅಂತ ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಬಂದುಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ K P T C L counselling ಇದೇ ಒಂದು ತಿಂಗಳು ನಡೀತದೆ ಅಂತೇಳಿ ಅಫಿಷಿಯಲ್ ಅಧಿಕಾರಿಗಳಿಂದಲೇ ಹೇಳಿರುವಂಥದ್ದು. ಓಕೆ, ನೀವು ಕಾಲ್ ಮಾಡಿದಾಗ ಅವ್ರು ಏನು ಹೇಳಲಿಲ್ಲ ಅಂತಂತಂದರೆ ಕೆಲವೊಬ್ಬರು ಹೇಳ್ತಾ ಇದ್ರಿ. ಓಕೆ, ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲೇ ಹೇಳ್ತಾ ಇದ್ರಿ, ನೀವೆಲ್ಲ ಕಾಲ್ ಮಾಡಿದ್ರಿ, ಬಟ್ ಅವ್ರು ನಮಗೆ ಅಧಿಕಾರಿಗಳು ಏನು ಹೇಳಲಿಲ್ಲ, ಯಾವಾಗ ನಡೀತೆ ಯಾವಾಗಿಲ್ಲ ಅಂತೇಳಿ. ಬಟ್ ನಾನು ಕಾಲ್ ಮಾಡಿದಾಗ ನನಗೆ ಹೇಳಿರುವಂತಹ ಮಾಹಿತಿಯನ್ನು ಹೇಳ್ತಾ ಇರುವಂಥದ್ದು ಈ ತಿಂಗಳಲ್ಲಿ ನಿಮಗೆ ಕೌನ್ಸ್ಲಿಂಗು ನಡೆಯುತ್ತೆ ಅಂತೇಳಿ. ಓಕೆ, ಅದು ಈ ತಿಂಗಳೊಳಗೆ ಬರುತ್ತೆ ಅಂತ ಹೇಳಿದ್ದಾರೆ. ನೋಟಿಫಿಕೇಷನ್ ಯಾವಾಗಾದರೂ ಬರ್ಬೋದು, ಈ ವಾರದಲ್ಲಿ ಬರುವಂಥ ಸಾಧ್ಯತೆ ಇದೆ, ಕಾದು ನೋಡೋಣ, ಬರಬಹುದು. ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಏನೆಲ್ಲ ಬೇಕು ಅಂತ ನೋಡೋದಾದರೆ K P T C L ಕೌನ್ಸ್ಲಿಂಗ್ನಲ್ಲಿ ನಿಮಗೆ ಈ ಕೌನ್ಸ್ಲಿಂಗ್ ಮಾಡುವಂತಹ ಉದ್ದೇಶ ಏನಿರ್ತದಪ್ಪ ಅಂತಂತಂದರೆ, ಯಾರೆಲ್ಲ ಈಗ ಆಯ್ಕೆಯಾಗಿರ್ತಾರೆ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ, ಅವರಿಗೆ ಡಾಕ್ಯುಮೆಂಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡುವಂಥದ್ದು ಇದು ಕೌನ್ಸ್ಲಿಂಗ್ ಆಗಿರ್ತದೆ. ಓಕೆ, ಒಂದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಮತ್ತು ನಿಮ್ಮ ಒಂದು ರಿಸರ್ವೇಷನ್ ಸರ್ಟಿಫಿಕೇಟ್ಗಳಾಗಿರ್ಬೋದು, ಅದೇ ರೀತಿಯಾಗಿ ಸಿಂಧುತ್ವ ಸರ್ಟಿಫಿಕೇಟ್ ಆಗಿರ್ಬೋದು, ಮತ್ತು ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟು, ಮತ್ತು ಕ್ಯಾರೆಕ್ಟರ್ ಸರ್ಟಿಫಿಕೇಟು, ಇಂಥ ಎಲ್ಲ ಒಂದು ಡಾಕ್ಯುಮೆಂಟ್ಸನ್ನು ನೀವು ತೆಗೆದುಕೊಂಡು ಹೋಗಬೇಕು. ಓಕೆ, ಇನ್ನೂ ಕ್ಲಾರಿಟಿಯಾಗಿ ನಿಮಗೆ ನಾನು ನಾಳೆ ಇನ್ನೊಂದು ವಿಡಿಯೋವನ್ನು ಮಾಡಿ ಹಾಕ್ತೀನಿ, ಬರೆದು ಹಾಕ್ತೀನಿ. ಓಕೆ, ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕೆಂಬುದನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀನಿ. ಈಗ ವಿಡಿಯೋವನ್ನು ಮಾಡಿದ್ದೀನಿ, ಮತ್ತೊಮ್ಮೆ ಮಾಡಿ ಅಂತಂದರೆ ಮಾಡ್ತೀನಿ, ಬಟ್ ಅದನ್ನು ನೋಡ್ತೀನಿ. ಓಕೆ, ಅದರ ಅಪ್ಡೇಟನ್ನು ನಾಳೆ ಹೇಳ್ತೀನಿ. ಬಟ್ ಇವಿಷ್ಟು ಈಗ ಸದ್ಯ ನೀವು ರೆಡಿ ಮಾಡ್ಕೋಬೇಕಾಗಿದ್ದು ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟು, ಮತ್ತು ಸಿಂಧುತ್ವ ಸರ್ಟಿಫಿಕೇಟು, ಕೆಲವೊಂದು ರಿಸರ್ವೇಷನ್ ಸರ್ಟಿಫಿಕೇಟ್ಗಳನ್ನ ನೀವು ರೆಡಿಯನ್ನು ಮಾಡ್ಕೋಬೇಕು. ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್ ಆಗಿರ್ಬೋದು, ಮತ್ತು ಕ್ಯಾರೆಕ್ಟರ್ ಸರ್ಟಿಫಿಕೇಟು, ಅದೇ ರೀತಿಯಾಗಿ ಈಗ ರಿಸರ್ವೇಷನ್ ಸರ್ಟಿಫಿಕೇಟ್ಗಳನ್ನು ಸಹ ನೀವು ತೊಗೊಂಡು ಹೋಗ್ಬೇಕು. ರಿಸರ್ವೇಷನ್ ಅಂತ ಅಂತಂದರೆ ನೀವು ಯೋಜನಾ ನಿರಾಶ್ರಿತರಾಗಿದ್ದರೆ ಇಂಥ ಎಲ್ಲ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಈಗ ಪ್ರೆಸೆಂಟ್ ಅವ್ರು ಏನು ಮಾಡ್ತಾಯಿದ್ದಾರೆ, ವೆರಿಫೈನ ಮಾಡ್ತಾಯಿದ್ದಾರೆ K P T C L ಅವರು. ಓಕೆ, ಆ ವೆರಿಫೈ ಮಾಡಿದಂಥವುಗಳನ್ನು ನಿಮಗೆ ಸಬ್ಮಿಟ್ ಮಾಡಬೇಕು ಡಾಕ್ಯುಮೆಂಟ್ಸನ್ನು. ಇವೆಲ್ಲ ಪೊಲೀಸ್ ವೆರಿಫಿಕೇಷನ್ ಆಗಿರ್ಬೋದು, ನಿಮಗೆ ಫಿಟ್ನೆಸ್ ಸರ್ಟಿಫಿಕೇಟು ಸಹ ಕೇಳುವಂಥ ಸಾಧ್ಯತೆ ಇದೆ. ಓಕೆ, ಅದನ್ನು ಸಹ ಮಾಡಿಸ್ಬೇಕು. ಅದು ಫಿಟ್ನೆಸ್ ಸರ್ಟಿಫಿಕೇಟನ್ನು ನೀವು ಡಾಕ್ಟರಿಂದ ತೆಗೆದುಕೊಳ್ಬೇಕಾಗ್ತದೆ. ಓಕೆ, ಈ ಎಲ್ಲ ಡಾಕ್ಯುಮೆಂಟ್ಸನ್ನು, ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ನೀವು ಈಗ ಆಗಲೇ ಅವರು ಏನು ಎದಕ್ಕೆ ಲೇಟ್ ಆಗ್ತಾಯಿದೆ ಅಂದರೆ ಅವು ಒರಿಜಿನಲ್ ಅಥವಾ ಅಲ್ವೋ ಅಥವಾ ಹೌದು ಎಂಬುದನ್ನು ವೆರಿಫೈನ ಮಾಡ್ತಾಯಿದ್ದಾರೆ. ಯಾವ್ಯಾವು? ಸಿಂಧುತ್ವ ಸರ್ಟಿಫಿಕೇಟ್ ಒಂದು, ಮತ್ತು ಉಳಿದಂಥ ಯೋಜನೆ ನಿಷೇಧ ಈ ರೀತಿಯಾಗಿ ರಿಸರ್ವೇಷನ್ ಸರ್ಟಿಫಿಕೇಟ್ಸು ಒಂದು, ಅದೇ ರೀತಿಯಾಗಿ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡನ್ನ ಅದು ಮೊದಲೇ ವೆರಿಫೈನ ಮಾಡಿದ್ದಾರೆ. ಓಕೆ, ಇನ್ನು ಉಳಿದಂತೆ ಫಿಟ್ನೆಸ್ ಸರ್ಟಿಫಿಕೇಟ್ ಆಗಿರ್ಬೋದು, ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್ ಆಗಿರ್ಬೋದು, ಇವುಗಳನ್ನೆಲ್ಲ ನೀವು ಕೌನ್ಸ್ಲಿಂಗ್ ಇರುವಾಗ ಹೋಗಿ ಸಬ್ಮಿಟನ್ನು ಮಾಡಬೇಕು. ಆಗ ಸಬ್ಮಿಟ್ ಮಾಡಿದಾಗ ನಿಮ್ಗೇನು ಮಾಡ್ತಾರೆ ಅಂತಂತಂದರೆ ಒಂದು ದಿನಾಂಕ ನಿಗದಿ ಮಾಡಿರ್ತಾರೆ. ಪ್ರತಿಯೊಬ್ಬರೂ ಸಹ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಬೇಕು. S L C marks card, P U C marks card, ಮತ್ತು ಎಲ್ಲ original documents, police verification certificate, reservation certificates, Sindhutva certificate, ಈ ಎಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಿ ಅವತ್ತು ಸಬ್ಮಿಟನ್ನು ಮಾಡಬೇಕು ಕೌನ್ಸ್ಲಿಂಗ್ ಇರುವಾಗ. ಆ ನಂತರ ನಿಮಗೆ ಏನು ಮಾಡ್ತಾರೆ ಅಂತಂದರೆ ಡೇಟನ್ನು ಮತ್ತು ಟೈಮು, ಡೇಟು, ಪ್ಲೇಸ್ ಅನ್ನು ಅನೌನ್ಸ್ ಮಾಡ್ತಾರೆ. ಮಾಡಿ ಆರ್ಡರ್ ಕಾಪಿಯನ್ನು ಕೊಟ್ಟು ನೀವು ಎಲ್ಲಿ ಕೆಲಸಕ್ಕೆ ಹೋಗಬೇಕು ಎಂಬುದನ್ನು ಸಹ ಅವರು ಹೇಳ್ತಾರೆ. ಆರ್ಡರ್ ಕಾಪಿಯನ್ನು ಕೊಡ್ತಾರೆ. ಕೌನ್ಸ್ಲಿಂಗ್ನಲ್ಲಿಯೇ ಕೊಡುವಂತಹ ಸಾಧ್ಯತೆ ಇರ್ತದೆ. ಇಲ್ಲ ಅಂತಂದರೆ ಕೌನ್ಸ್ಲಿಂಗ್ ಆದ ನಂತರವೂ ಸಹ ನಿಮಗೆ ಲೀಸ್ಟನ್ನು ಬಿಟ್ಟು ಆರ್ಡರ್ ಕಾಪಿಯನ್ನು ಕೊಡ್ಬೋದು. ಓಕೆ, ಎರಡು ರೀತಿಯಾಗಿ ನಡಿಬೋದು. ನೀವು ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಅಂತಲ್ಲ, ನೀವು ಈ ಹಿಂದೆ ಕೆ ಪಿ ಟಿ ಸಿ ಎಲ್ಲ ಕೆಲವೊಂದು ನೋಡಿರಿ, ಎರಡು ಸಾವಿರದ ಇಪ್ಪತ್ತೆರಡರ ರೆಕ್ರೂಟ್ಮೆಂಟಲ್ಲಿ ಆ ರೀತಿಯೇ ಆಗಿದೆ. ಕೌನ್ಸ್ಲಿಂಗ್ ಒಂದು ಬಾರಿ ನಡೆದಿದೆ, ಆರ್ಡರ್ ಕಾಪಿಯನ್ನು ಒಂದು ಬಾರಿ ಕೊಟ್ಟಿದ್ದಾರೆ. ಓಕೆ, ಇನ್ನು ಉಳಿದಂತೆ ಜೆ ಇ, ಎ ಇ ಇಂಥವುಗಳನ್ನ ಕೆ ಪಿ ಟಿ ಸಿ ಎಲ್ಲಿ ನೋಡಿದಾಗ ಅವುಗಳಲ್ಲಿ ಕೌನ್ಸ್ಲಿಂಗ್ ಇರುವಾಗಲೇ ಆರ್ಡರ್ ಕಾಪಿಯನ್ನು ಕೊಟ್ಟಿದ್ದಾರೆ. ಓಕೆ, ಹಾಗಾಗಿ ನಾನು ಈ ರೀತಿಯಾಗಿ ಹೇಳ್ತಾ ಇರುವಂಥದ್ದು. ಇನ್ನೂ ಕೌನ್ಸ್ಲಿಂಗ್ ಬಗ್ಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ ನಾನು ಕಲೆಕ್ಟ್ ಮಾಡಿ ನಿಮಗೆ ಅದರ ಬಗ್ಗೆಯೂ ಹೇಳ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲ ಎಸ್ಕಾಮ್ಗಳ ಒಂದು ಅಭ್ಯರ್ಥಿಗಳಿಗೂ ಯೂಸ್ ಆಗ್ತದೆ. ಯಾಕಂತಂದರೆ ಎಲ್ಲರಿಗೂ ಕೌನ್ಸ್ಲಿಂಗ್ ಇದ್ದೇ ಇರ್ತದೆ. ಹಾಗಾಗಿ ಎಲ್ಲರೂ ಸಹ ಇದನ್ನು ನೋಡಿ, ಶೇರ್ ಮಾಡಿ ಮತ್ತು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಗ್ತಾ ಇತ್ತು ಅಂತಂತಂದರೆ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.